ಆಸ್ತಿ ವಿಚಾರಕ್ಕೆ ಸಹೋದರನ ಪತ್ನಿಯನ್ನ ಚಾಕುವಿನಿಂದ ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಚುಚ್ಚಿ ಭೀಕರವಾಗಿ ಕೊಲೆ ಮಾಡಿರುವ ಘಟನೆ ಬೆಳಗಾವಿಯ ಟಿಳಕವಾಡಿಯ ಮಂಗಳವಾರಪೇಟ್ನಲ್ಲಿ ಬುಧವಾರ ನಡೆದಿದೆ. ತೀವ್ರವಾಗಿ ಗಾಯಗೊಂಡಿದ್ದ Geeta Gavali ನಲವತ್ತೈದು ವರ್ಷ ಎಂಬಾತಳು ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ರೂ ಸಹ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾರೆ. ಗೀತಾ ಪತಿ ರಂಜಿತ್ ಗವಳಿ ಹಲವು ವರ್ಷಗಳ ಹಿಂದೆಯೇ ಮೃತಪಟ್ಟಿದ್ದಾರೆ. ಪತಿಗೆ ಸೇರಿದ ಜಾಗಕ್ಕೆ ಜಗಳ ಮಾಡಿ ಗಣೇಶ್ ಚಾಕು ಇರಿದು ಪರಾರಿಯಾಗಿದ್ದಾನೆ.
ಎಂಟೂವರೆಗೆ ಮುಂಜಾನೆ ಮುಂಜಾನೆ ಬಂದ ನಳ ಚಾಲು ಮಾಡಿದ್ರಿ. ಗೀತಾ ಆಗಿದೇನು ಕೆಲಸ ಅಂತ. ಹಾಂ ಹೌದಾ ಅಕ್ಕ, ನಾವು ಈಗ ಹೋಗ್ತೇನೆ ನೋಡಿ, ಹೋಗ ಎಂಟೂವರೆ ಆಗೈತೆ, ನಿಮ್ದು ಲೇಟ್ ಆಗ್ತೈತಂತ. ನಾ ಭಾಂಡಿ ಈಗ ಒಳಗೆ ಹೋಗೇನ, ಹತ್ರದಾಗ ಆಕಿ ಲಾಕ್ ಹಾಕಾಕತ್ತಿದ್. ಅವಾಗ ಯಾವಾಗ ಮಾಡಿದ ಗುರ್ತಾಗಿಲ್ಲ. ಹಾಂ, ಆಮೇಲೆ ಇಕ್ಕಿ ಹೆಸರು ನಮ್ದು ಹೆಸರು ಮೇಲೆ ಇದು ಮಾಡಿ ನಮ್ಗೆ ಆಗೀತ ಅವ್ರ ಮ್ಯಾಲೆ ಜಗಳ ಆಗೀತಂತ ಹಿಂಗಾಗೀತ್ರಿ. ಮತ್ತು ನಮ್ಮ ಮಗಾಗೆ ಸರಿಸ್ ನಾನು ಹೊರಗೆ ಬಂದೆ. ಹೊರಗೆ ಬಂದ ಮೇಲೆ ನಮ್ಮ ನಾದ್ನಿ ಒಬ್ಬಾಕಿ ಇರ್ತಾರ್ರಿ ಬಬ್ಲಿ ಅಂತ, ಅಕ್ಕಿ ಬಂದು ಅಕ್ಕಿಗೆ ನಾ ಕಳ್ಸೇನ್. ನಾ ಹೋಗಿದ್ರೆ ಅಕ್ಕಿ ಮತ್ ಅವ ಮತ್ತೆ ಜಗಳ ಮಾಡ್ತಾರಂತ ಆಕೆ ಅಕ್ಕಿಗೆ ಕಳ್ಸ ಅಕ್ಕಿಗೆ ಕಳ್ಸೇನ್ರಿ. ಅಕ್ಕಿ ಕಳ್ಸೇಂದ್ರ ಕಾಕಿ ಗೀತಾ ಗೀತಾ ಅಂತ ಗೀತಾ ಐತೆ ಅಂತ. ಆಮೇಲೆ ಎಲ್ಲಾರ ಮಂದಿ ಓಡ್ ಬಂದಾರ ನೋಡ. ನಾ ಎಲ್ಲಾರ್ಗೆ ಹೇಳಿ ಗೀತಾ ಐತೆ ನಮ್ಮ ನೋಡ್ಕೆ ಒಬ್ಬಗ್ಗ ಕುಂತ ಚಾಕು ಹಾಕಕತ್. ಇಲ್ಲೇ ಒಬ್ ಒಂದ್ ಸರ್ತಿ ಹಾಕಿದ್ರಿ, ಇಲ್ಲೇ ಬಗ್ ಬಗ್ ಹಾಕಿ ಖಟ್ಟ ಹಿಡಿದ್ರೆ ಆಕಿ ಹೆಂಗೆ ಇದು ಮಾಡ್ತಾರೆ.
ಗೀತಾ ಹಾಗೂ ಆರೋಪಿ ಗಣೇಶ್ ಗೌಳಿ ನಡುವೆ ವಿವಾದವಾಗಿದ್ದು, ಇಂದು ಬೆಳಗ್ಗೆ ಮಾತಿನ ಚಕಮಕಿ ವೇಳೆ ಭೀಕರವಾಗಿ ಹತ್ಯೆಯಾಗಿದೆ. ಟಿಳಕವಾಡಿ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಆಗಿರೋ ಗಣೇಶ್ ಹಲವು ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದ ಗಣೇಶ್ ಗೌಳಿ ತಮ್ಮನ ಪತ್ನಿಯನ್ನ ಕೊಲೆ ಮಾಡಿ ಸದ್ಯ ಎಸ್ಕೇಪ್ ಆಗಿದ್ದಾನೆ. ಟಿಳಕವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಕೇಸ್ ದಾಖಲಾಗಿದೆ.
ಆಕಿ ಎರಡು ಮನೆ ಕೆಲ್ಸಕ್ಕೆ ಹೋಗಿದ್ಲು. ಆಕಿ ಕೆಲಸ ಮಾಡಿ ಬಂದ್ಲು ಮನ್ಯಾಗ. ಆಕಿ ಕುಲುಪ್ ತೆಗ್ದಿಲ್ಲ. ಆಕಿ ಕುಂತಿದ್ದ ಚಾಕು ತಗೊಂಡು ಬಂದ ಮೇಲೆ ಕುಲುಪ್ ತೆಗಾಕತ್ತಿದ್ಲು. ಹಿಂಗೆ ಹಿಂಗೆ ಹೊಡ್ಯಾಕ ಮಾಡಿದ್ಲ. ಆಕಿ ಜೋರ್ನ ಒದ್ಲಿಲ್ಲ. ನಾ ಓಡಿ ಬಂದೀನಿ ನಮ್ಮ ಮನ್ಯಾಗಿಂದ, ಏನಾಗೈತೆ ಅಂತೇಳಿ ಓಡಿ ಬಂದೀನಿ. ಹಿಂಗೆ ಸತ್ತು ಬಿಟ್ಟ. ನಾನು ಅಂದೆ ನಮ್ಮ ತಂಗಿ ಹೋದ್ಲು, ನಮ್ಮ ತಂಗಿ ಹೋದ್ಲು ಅಂತ ನಾ ಹೇಳಿ.
ಯಾ ಯಾರೇ ಅದು ಹೊಡೆದವ್ರು?
ನಮ್ಮ ಅವ್ರನ್ನ ಮೇದ್ನ ಮೈದ್ನ ಎದರ ಆಸ್ತಿ ಸರ್ ಪರ್ಪಟಿ ಸರ್ಲಿ.
ಎದ್ರ ಸಂಬಂಧ ರೀ? ಪ್ರಾಪರ್ಟಿ ಸರ್.
ಹ್ಞೂ ಹ್ಞೂ ಐದು ಸಾವಿರ ಕೊಡು ಅಂತ ಹೇಳ್ತಿದ್ರು.
ಹಿಂಗ್ ಜಗಳ ಅದು ಮಾಡ್ತಿದ್ರ ಮೊದ್ಲು?
ಆಕೆ ಅಂದ್ರೆ ನಮ್ಮ ಗಂಡ ತೀರ್ಕೊಂಡಾನ, ನನ್ನ ಸಣ್ಣ ಸಣ್ಣ ಹುಡುಗರು ಅದಾರ, ಅಷ್ಟು ದೊಡ್ಡ ಮಾಡೀನಿ, ನಾ ಎಲ್ಲಿಂದ ರೊಕ್ಕ ತಗೊಂಡು ಬರಲಿ, ನಾ ರೊಕ್ಕ ರೊಕ್ಕ ಇಲ್ಲ, ಏನಾದರೂ ಆಗಲಿ ನಾ ಆಮೇಲೆ ಇದ್ರೆ ಕೊಡ್ತೀನಿ ರೊಕ್ಕ, ಈಗ ನನ್ನ ಕಡೆ ರೊಕ್ಕ ಇಲ್ಲ ಅಂತ ಹೇಳಿದ್ಲಕಿ. ಇಲ್ಲ ನೀವು ಐದು ಸಾವಿರ ಲಕ್ಷ ಕೊಡು, ಹತ್ತು ಲಕ್ಷ ಕೊಡು. ಆಕೆ ಅಂದ್ಲು ನಾ ಕರ್ಜಾ ತಗೊಂಡಿಲ್ಲ, ನೀವು ತಗೊಂಡಿರಿ, ನೀವು ಚೇನಿ ಮಾಡಿರಿ, ನೀವು ತಿಂದಿರಿ, ನೀವು ಇದು ಮಾಡಿರಿ, ನಮ್ಗೆ ಒಂದು ರೂಪಾಯಿ ಕೊಟ್ಟಿಲ್ಲ, ನಾ ಎಲ್ಲಿಂದ ಕೊಡಲಿ ಅಂತ ಹೇಳಿದ್ಲು. ಇಲ್ಲ ನೀ ಕೊಡು ಅಂತ ಹೇಳಕತ್ತಿಲ್ಲ. ನಾ ಕೊಡಂಗಿಲ್ಲ, ನಮ್ಮ ಕೇಸ್ ಐತಿ, ನಮಗೆ ವಕೀಲದ್ದು ಕೊಡೋದು ಭಾಳ ಐತಿ ರೊಕ್ಕ, ನನ್ನ ಕಡೆ ಇಲ್ಲಪ್ಪ ಅಂತ ಹೇಳಿದ್ಲು ಆಕಿ. ಕಲ್ ಇದು ಇವತ್ತು ಮುಂಜಾನೆ ಬಂದು ಎರಡು ಕೆಲ್ಸಕ್ಕೆ ಹೋದ್ರು, ಹೊಡಿದೆ ಬಿಟ್ಟ.
ಅಂದ್ರೆ ಮೊದ್ಲೇ ತ್ರಾಸ್ ಕೊಡ್ತಿದ್ರಿ?
ಹೌದು ರೀ. ಮತ್ತೆ ಸಹ ಆಕಿ ಹೇಳ್ತಿಲ್ಲ, ಅಕ್ಕ ಹಿಂಗೆ ಮಾಡಾಕತ್ತಾರ, ಅಕ್ಕ ಹಂಗೆ ಮಾಡಾಕತ್ತಾರ, ನಾ ಏನು ಮಾಡಲಿ, ನಾ ಏನು ಮಾಡಲಿ, ಇರಲಿ ಬಿಡು, ಇರಲಿ, ನನಗೆ ಏನಿಲ್ಲಪ್ಪ, ನನ್ನ ಸಾಯಿಬಾಬಾ ಐತಿ ಅಷ್ಟದರ ಮೇಲೆ ನಾನು ನೋಡ್ತೀನಿ ನೋಡಿ, ಸಾಯಿಬಾಬಾಗ ನೋಡ್ತೀನಿ, ಸಾಯಿಬಾಬಾ ನನ್ನ ನೋಡು ಅಂತ ಹೇಳ್ತಿಲ್ಲ ಆಕಿ. ಅಷ್ಟೇ ಹೇಳ್ತಿಲ್ಲ. ನನ್ನ ಹುಡುಗ ಐತಿ, ಆ ಹುಡುಗ ಹುಚ್ಚ ಅದಾನ, ಹುಡುಗ ಕುಂತಾನ ಬಾಂಡಿ ತಿಕ್ಕಿ.
ಹಿಂಗ್ ನಾವು ಭಾಂಡಿ ತಿಕ್ಕೋ ಕೆಲಸ ಮಾಡ್ತೀವ್ರಿ. ನಾ ಹಿಂಗ್ ಮಾಡಿದ್ರ ಹೆಂಗ್ ಮಾಡ್ಬೇಕ್ರಿ ನಾವು?
ಹಾಂ, ನಮ್ಮ ಕೈ ನೋಡು, ನಮ್ಮ ಕಾಲು ನೋಡು, ನಮ್ಮ ಗಂಡ ಹುಡುಗರು ಎರಡು ವರ್ಷದ್ದು ಒಂದು ಮೂರು ವರ್ಷದ್ದು ಅಷ್ಟು ಲಘು ತೀರ್ಕೊಂಡಾನ. ನಮ್ಮ ಹುಡುಗರದ್ದು ಅಷ್ಟು ದೊಡ್ಡ ದೊಡ್ಡ ಮಾಡಿ.
Vinod Kolkar, K M M Kannada news, Belagavi.